ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ರಾವಣ ರಾಮನ ಬಾಣಗಳಿಗೆ ನಿಶ್ಚಯವಾಗಿ ತನ್ನ ಬದುಕನ್ನ ಕೊನೆಗೊಳಿಸ್ತಾನೆ. ನಿದ್ರೆ ಯಾವಾಗ್ಲೂ ನಿದ್ದೆ ಮಾಡ್ತಾ ಇರುವವನು ದೀರ್ಘ ನಿದ್ದೆಗೆ ಜಾರ್ತಾನೆ. ಅವಶ್ಯ ರಾಮಚಂದ್ರ ನಿನ್ನನ್ನ ಅರಮನೆಗೆ ಕರ್ಕೊಂಡು ಹೋಗ್ತಾನೆ. ಒಂದು ವೇಳೆ ನೀನು ಬಯಸುವುದು ಅಂತಾದ್ರೆ ಈ ಕ್ಷಣದಲ್ಲಿ ನಾನು ನಿನ್ನನ್ನ ಲಂಕೆಗೆ ಕರೆದೊಯ್ತೇನೆ. ಇತ್ಯುಕ್ತೋ ವಾಚ ವಾಮೋರು ಕಥಂ ಮಾಂ ನೇಷ್ಯಸೇ ಕಪೇ. 28 ಅಲ್ವಾ? ಅಲ್ಪಸ್ತ್ವಂ ರಾಕ್ಷಸ ಕುಲಾತ್ ದುಸ್ಸಹಾದಮರೈರಪಿ. ಇದಾಗಿದೆ ಅನ್ಸುತ್ತೆ.
ಆಗಿದೆ ಆಚಾರ್ಯ, 30ನೇ ಸ್ಕ್ರೀನಲ್ಲಿ ಇದ್ದದ್ದೇ ಇದೆ.
ಸರಿ ಸರಿ ಸರಿ. ಆಗ ಹನುಮಂತ ಬಂಗಾರದ ಮೈಬಣ್ಣದವನಾಗಿ, ಅತ್ಯಂತ ತೀಕ್ಷ್ಣವಾದ ಹಲ್ಲುಗಳುಳ್ಳವನಾಗಿ, ಕೆಂಪಾದ ಮೋರೆಯವನಾಗಿ ಈ ಮಾತನ್ನಾಡಿದ ಅಂತ ನಾವು ನೋಡ್ಬೇಕಾದ ಶ್ಲೋಕ. ವಾರುಣಿಯವರು ಹೇಳಿ, ಉದ್ಧರೇಯಂ ಧರಾಮೀನಾಂ
ಉದ್ಧರೇಯಂ ಧರಾಮೇನ ಉದ್ಧರೇಯಂ ಧರಾಮೇನ
ಕ್ಷಣೇಸ್ಮಿನ್ನಬ್ಧಿಮೇಖಲಾಂ ಕ್ಷಣೇಸ್ಮಿನ್ನಬ್ಧಿಮೇಖಲಾಂ
ಮೇ
ಕಿಮುತಾಲ್ಪೀಯಸೀಂ ಲಂಕಾಂ
ಕಿಮುತಾಪಿ ಯತೀನ್ ಲಂಕಾ
ರಾಮದಾಸಾಗ್ರಣೀರಹಂ.
ರಾಮದಾಸಾಗ್ರಣೀರ್ಹಮ ಅಹಂ ರಾಮದಾಸಾಗ್ರಣೀರ್ ಅಹಂ.
ಇಯಂ ಏನಾಂ ಧರಾಂ ಅಹಂ ಕ್ಷಣೇ ಉದ್ಧರೇಯಂ. ಏನಾಂ ಈ ಭೂಮಿಯನ್ನು ಕ್ಷಣ ಮಾತ್ರದಲ್ಲಿ ನಾನು ಎತ್ತಿ ಇಡಬಲ್ಲೆ. ಕಿಮುತಾಲ್ಪೀಯಸೀಂ ಲಂಕಾಂ ರಾಮದಾಸಾಗ್ರಣೀರಹಂ. ರಾಮನ ದಾಸರಲ್ಲಿ ಹಿರಿಯನಾದ ಮೊದಲಿಗನಾದ ನಾನು ಲಂಕೆಯನ್ನೇ ಭೂಮಿಯನ್ನೇ ಹೊತ್ತೊಯ್ಯಬಲ್ಲೆ ಎಂದವನಿಗೆ ಅದರೊಳಗೊಂದು ಸಣ್ಣ ತುಂಡಿನಂತಿರುವ ಲಂಕೆಯನ್ನು ಹೊತ್ತೊಯ್ಯಬಲ್ಲದಿರನೇ, ಹೊತ್ತೊಯ್ಯದಿರನೇ, ಖಂಡಿತ ಹೊತ್ತಾಕ್ತೇನೆ ಅಂತ. ಅಲ್ಪೀಯಸೀಂ ಲಂಕಾಂ, ಅತ್ಯಂತ ಚಿಕ್ಕದಾದ ಲಂಕೆಯನ್ನ ಹೊತ್ತೊಯ್ಯಬಲ್ಲೆ. ಏನಾಂ ಧರಾಂ ಉದ್ಧರೇಯಂ, ಈ ಭೂಮಿಯನ್ನ ನಾನು ಎತ್ತಬಲ್ಲೆ. ಅಸ್ಮಿನ್ ಕ್ಷಣೆ, ಈ ಕ್ಷಣದಲ್ಲಿ, ಯಾಕೆಂದ್ರೆ ಅಬ್ಧಿಮೇಖಲಾಂ, ಭೂಮಿಯೇ ಯಾವುದಕ್ಕೆ ಸೂತ್ರದಂತೆ ಭೂಮಿಯನ್ನ ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿದೆಯೋ ಅಂತಹ ಭೂಮಿಯನ್ನ ನಾನು ಹೊತ್ತೊಯ್ಯಬಲ್ಲೆ. ಉದ್ಧರೇಯಂ ಧೃನ್ಯ ಧಾರಣೆ, ಅದರ ವಿಧಿಲಿಂಗ್ ಉತ್ತಮ ಏಕ. ಉದ್ಧರೇತ್ ಉದ್ಧರೇತಾಂ ಉದ್ಧರೇಯನ್, ಉದ್ಧರೇಹೆ ಉದ್ಧರೇತಂ ಉದ್ಧರೇತ, ಉದ್ಧರೇಯಂ ಉದ್ಧರೇವ ಉದ್ಧರೇಮ. ಧರಾಂ ಸ್ತ್ರೀಲಿಂಗ ಪ್ರಥಮ ಏಕ, ಏನಾಂ ಸಾರಿ ಧರಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಏನಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಏಷಾ ಏತೆ ಏತಾಹ, ಏತಾಂ ಏನಾಂ ಏತೆ ಏನೇ ಏತಾಹ ಏನಾಹ. ಕ್ಷಣೇ ಸಪ್ತಮಿ ಏಕ, ಅಸ್ಮಿನ್ ಸಪ್ತಮಿ ಏಕ. ಅಬ್ಧಿಮೇಖಲಾಂ, ಅಬ್ಧಿಹಿ ಏವ ಮೇಖಲಾ ಯಸ್ಯಾಹ ಸಾ ಅಬ್ಧಿಮೇಖಲಾ ತಾಂ ಅಬ್ಧಿಮೇಖಲಾಂ. ಕಿಮುತ ಅದು ಅವ್ಯಯ. ಅಲ್ಪೀಯಸೀಂ ಸ್ವಲ್ಪವೇ ಅಂತ ಅರ್ಥ. ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಲಂಕಾಂ ದ್ವಿತೀಯ ವಿಭಕ್ತಿ ಏಕವಚನ. ರಾಮದಾಸಾಗ್ರಣೀಹಿ ರಾಮಸ್ಯ ದಾಸಾಹ ರಾಮದಾಸಾಹ, ರಾಮದಾಸೇಶು ಅಗ್ರಣೀಹಿ ರಾಮದಾಸಾಗ್ರಣೀಹಿ ಪ್ರಥಮ ವಿಭಕ್ತಿ ಏಕವಚನ. ಅಹಂ ತ್ರಿಲಿಂಗಕಃ ಪ್ರಥಮ ವಿಭಕ್ತಿ ಏಕವಚನ. ದೀಪ ಅವ್ರು ಹೇಳಿ. ತಿಷ್ಟ ಮಾತರ್ಮುಹೂರ್ತಂ ಮೇ
ತಿಷ್ಠ ಮಾತರ್ಮುಹೂರ್ತಂ ಮೇ ತಿಷ್ಠ ಮಾತರ್ಮುಹೂರ್ತಂ ಮೇ.
ಪೃಷ್ಠೇ ಮಂದರ ಸುಂದರೇ
ಪೃಷ್ಠೇ ಮಂದರಸುಂದರೇ ಪೃಷ್ಠೇ ಮಂದರಸುಂದರೇ.
ಶತಯೋಜನ ವಿಸ್ತೀರ್ಣೇ
ಶತಯೋಜನವಿಸ್ತೀರ್ಣೆ ಶತಯೋಜನವಿಸ್ತೀರ್ಣೆ.
ರಾಮಂ ಪ್ರೇಕ್ಷಿಷ್ಯಸೇಧುನಾ.
ರಾಮೇ ಪ್ರೇಕ್ಷಿಷ್ಯಧೂನಾ ರಾಮೇ ಪ್ರೇಕ್ಷಿಷ್ಯಧೂನಾ.
ಮಾತಃ ಓ ತಾಯಿಯೇ, ಅಂದ್ರೆ ಸೀತೆಗೆ ಹೇಳುವ ಮಾತು. ಹೇ ಮಾತಃ ಮಂದರ ಸುಂದರೇ ಮೇ ಪೃಷ್ಠೆ ಮುಹೂರ್ತಂ ತಿಷ್ಠ. ಮಂದರದಂತೆ ಸುಂದರವಾದ ನನ್ನ ಬೆನ್ನ ಮೇಲೆ ಕ್ಷಣಕಾಲ ನೀನು ಆಸರೆ ಪಡೆ. ಕ್ಷಣಂ ಮುಹೂರ್ತಂ ತಿಷ್ಠ, ಸ್ವಲ್ಪ ಕಾಲು ಗಟ್ಟಿಯಾಗಿ ಕೂಡು. ಶತಯೋಜನ ವಿಸ್ತೀರ್ಣೆ ರಾಮಂ ಅಧುನಾಪೇಕ್ಷಸೆ. ನನ್ನ ಹೆಗಲು ಮಂದರದಂತೆ ಸುಂದರವಾದ ಶತಯೋಜನ ವಿಸ್ತೀರ್ಣೆ.
ಶತ ಸಂಖ್ಯೆಯ ಅಂದ್ರೆ ವಿಸ್ತಾರ ಅಂತ ಅರ್ಥ. ಶತಯೋಜನ ಅಂದ್ರೆ ಬಹಳ ವಿಸ್ತಾರವಾಗಿರುವ ನನ್ನ ಮಂದರದಂತೆ ಸುಂದರವಾದ ಬೆನ್ನ ಮೇಲೆ ತಾಯಿ ಮುಹೂರ್ತ ಕಾಲದಷ್ಟು ಹೊತ್ತು ಕೂಡು. ಅಧುನಾ ರಾಮಂ ಪ್ರೇಕ್ಷಿಷ್ಯಸೆ, ಈಗಲೇ ನೀನು ರಾಮನನ್ನ ನೋಡಬಲ್ಲೆ, ಈಗಲೇ ನೀನು ರಾಮನನ್ನು ದರ್ಶನ ಮಾಡಬಲ್ಲೆ ಅಂತ ಹನುಮಂತ ಸೀತೆಗೆ ಭರವಸೆಯನ್ನ ಕೊಡುವ ಮಾತಾಡ್ತಾ ಇದ್ದಾನೆ. ಮಾತಃ ಸ್ತ್ರೀಲಿಂಗ ಸಂಬೋಧನಾ ಪ್ರಥಮ ಏಕ. ಮಾತಾ ಮಾತಾ ಮಾತರೋ ಮಾತರಃ ಮಾತಃ ಅಂತ ಸಂಬೋಧನೆ. ಹೇ ಮಾತಃ. ತಿಷ್ಠ ಲೋಟ್ ಮಧ್ಯಮ ಏಕ. ತಿಷ್ಠತು ತಿಷ್ಠತಾ ತಿಷ್ಠತಾಂ ತಿಷ್ಠಂತು ತಿಷ್ಠ ತಿಷ್ಠತಾ ತಿಷ್ಠತಂ ತಿಷ್ಠತ. ಮುಹೂರ್ತಂ ಮುಹೂರ್ತ ಕಾಲ ಅಂತ ಅರ್ಥ. ದ್ವಿತೀಯ ವಿಭಕ್ತಿ ಏಕವಚನ. ಮೇ ಷಷ್ಠಿ ಏಕ. ಪೃಷ್ಠೇ ಸಪ್ತಮಿ ಏಕ. ಮಂದರ ಸುಂದರೇ ಮಂದರವತ್ ಸುಂದರಂ ತಸ್ಮಿನ್ ಮಂದರ ಸುಂದರೇ ಸಪ್ತಮಿ ಏಕ. ಶತಯೋಜನ ವಿಸ್ತೀರ್ಣೆ ಶತಸಂಖ್ಯಾಕಾನಿ ಯೋಜನಾನಿ ಶತಯೋಜನಾನಿ ಶತಯೋಜನಾನಿ ಯೋಜನೈಃ ವಿಸ್ತೀರ್ಣಃ ಶತಯೋಜನ ವಿಸ್ತೀರ್ಣಃ ತಸ್ಮಿನ್ ಶತಯೋಜನ ವಿಸ್ತೀರ್ಣೆ ಸಪ್ತಮಿ ಏಕ. ರಾಮಂ ದ್ವಿತೀಯ ಏಕ. ಪ್ರೇಕ್ಷಿಷ್ಯಸೆ ಈಕ್ಷದರ್ಶನೆ ಲೃಟ್ ಉತ್ತಮ ಮಧ್ಯಮ ಏಕ. ಈಕ್ಷಿಷ್ಯಸೆ ಪ್ರೇಕ್ಷಿಷ್ಯಸೆ. ಅಧುನಾ ಅವ್ಯಯ. ಅಧುನಾ ಅನ್ನೋದು ಈಗ ಅನ್ನುವ ಅರ್ಥದಲ್ಲಿ ಬಂದ ಶಬ್ದ. ಸಹನ ಅವ್ರು ಹೇಳಿ. ಇತ್ಯುಕ್ತೋ ವಾಚ ತನ್ವಂಗೀ. ಇಲ್ವಾ? ಗುರುರಾಜ ಹೇಳು. ಇತ್ಯುಕ್ತೋ ವಾಚ ತನ್ವಂಗೀ.
ಇತ್ಯುಕ್ತೋ ವಾಚ ತನ್ವಂಗೀ. ಇತ್ಯುಕ್ತೋ ವಾಚ ತನ್ವಂಗೀ.
ಜಾನೇ ಜ್ಞಾನಂ ಬಲಂಚತೆ.
ಜಾನೇ ಜ್ಞಾನಂ ಬಲಂ ಚ ತೇ. ಜಾನೇ ಜ್ಞಾನಂ ಬಲಂ ಚ ತೇ.
ಲಂಕಾಂ ಸಪಾಲಾಂ ಸಂಚೂರ್ಣ್ಯ.
ಲಂಕಾಂ ಸಫಾಲಾಂ ಸಂಚೂರ್ಣ್ಯ. ಲಂಕಾಂ ಸಪಾಲಾಂ ಸಂಚೂರ್ಣ್ಯ.
ತ್ವಂತು ಮಾಂ ನೇತುರೀಶ್ವರ.
ತ್ವಂತು ಮಾಂ ನೇತುಮೀಶ್ವರ. ತ್ವಂತು ಮಾಂ ನೇತುಮೀಶ್ವರ.
ಇತ್ಯುಕ್ತ ಹನುಮಂತನಿಂದ ಹೀಗೆ ಹೇಳಲ್ಪಟ್ಟವಳಾಗಿ, ಅಂದ್ರೆ ನನ್ನ ಬೆನ್ನ ಮೇಲೆ ಕೂಡು, ಕ್ಷಣ ಮಾತ್ರದಲ್ಲಿ ರಾಮನಿರುವರಿಗೆ ಇರುವಲ್ಲಿಗೆ ನಿನ್ನ ಕರೆದೊಯ್ಯುವೆ ಅನ್ನುವ ಈ ಮಾತನ್ನ ಕೇಳಿದೊಡನೆ ತನ್ವಂಗಿ ಅತ್ಯಂತ ಕೃಶವಾದ ಶರೀರವುಳ್ಳ ಸೀತೆಯು ಹೀಗೆಂದಳು. ಇತ್ಯುವಾಚ ಹೀಗೆ ಹೇಳಿದಳು. ಜಾನೆ ಖಂಡಿತ ಬಲ್ಲೆನ ನಿನ್ನ ಜ್ಞಾನ ಬಲಗಳನ್ನು. ತೇ ಜ್ಞಾನಂ ತೇ ಬಲಂಚ ಜಾನೆ, ನಿನ್ನ ಬಲವನ್ನು ನಿನ್ನ ಅರಿವನ್ನು ನಾನು ಬಲ್ಲೆ. ಲಂಕಾಂ ಸಪಾಲಾಂ ಸಂಚೂರ್ಣ್ಯ, ಪಾಲಕರಿರುವಂತಹ ಈ ಲಂಕೆಯನ್ನೇ ಹುಡಿಗಟ್ಟಿ ನನ್ನನ್ನು ನೀನು ಕರೆದೊಯ್ಯಲು ಸಮರ್ಥನಿರುವೆ. ಮಾಂ ನೇತುಂ ತ್ವಂ ಈಶ್ವರ, ಈಶ್ವರ ಅಂದ್ರೆ ಸಮರ್ಥ ಅಂತ ಅರ್ಥ. ಈಶ ಸಾಮರ್ಥ್ಯೇ ಅನ್ನುವ ಧಾತುವಿನಿಂದ ಹುಟ್ಟಿದ ಶಬ್ದ. ಈಶ್ವರ ತ್ವಂ ಮಾಂ ನೇತುಂ ಸಮರ್ಥ ಅಂತ ಅರ್ಥ. ನನ್ನನ್ನು ನೀನು ಹೊತ್ತೊಯ್ಯಲು ಸಬಲನಾಗಿದ್ದಿ, ನಿನಗೆ ಯಾವುದೇ ರೀತಿಯಾದ ಕಷ್ಟ ಆಗುತ್ತೆ ಅಂತ ನನಗೆ ಅನ್ನಿಸ್ಲಿಲ್ಲ. ಖಂಡಿತ ನೀನು ಹೇಳಿದ ಮಾತನ್ನ ನಡೆಸುವುದರಲ್ಲಿ ನನಗೆ ಸಂದೇಹ ಇಲ್ಲ. ಇತ್ಯುಕ್ತೋವಾಚ ತನ್ವಂಗೀ ಜಾನೇ ಜ್ಞಾನಂಚ ಜ್ಞಾನಂ ಬಲಂಚತೆ ಲಂಕಾಂ ಸಪಾಲಾಂ ಸಂಚೂರ್ಣ್ಯ ತ್ವಂತು ಮಾಂ ನೇತುಮೀಶ್ವರಃ. ಇತ್ಯುಕ್ತ ಇತಿ ಉಕ್ತ ಯಣ್ ಸಂಧಿ ಉಕ್ತಾಕ್ತ ಪ್ರತ್ಯಯಾಂತ ಶಬ್ದ ಸ್ತ್ರೀಲಿಂಗ ಪ್ರಥಮ ಏಕ ಉವಾಚ ವಚ ಪರಿಭಾಷಣೆ ಲಿಟ್ ಪ್ರಥಮ ಏಕ ಉವಾಚ ಊಚತುಹು ಊಚುಹು ತನ್ವಂಗಿ. ಅತ್ಯಂತ ಕೋಮಲವಾದ ಶರೀರವುಳ್ಳವಳು ಅಂತ ಅರ್ಥ ಅದಕ್ಕೆ. ತನು ಅಂಗಂ ಯಸ್ಯಾಹ ಸಾ ತನ್ವಂಗಿ. ಅಂಗ ಅನ್ನೋದು ನಪುಂಸಕಲಿಂಗ ಶಬ್ದ, ತನು ಅನ್ನೋದು ನಪುಂಸಕಲಿಂಗದ ಶಬ್ದ. ತನು ಅಂಗಂ ಯಸ್ಯಾಹ ಸಾ ತನ್ವಂಗಿ ಸ್ತ್ರೀಲಿಂಗ ಪ್ರಥಮ ಏಕ. ಜಾನೆ ಜಾನತೆ ಜಾನಾತೆ ಜಾನಂತೆ, ಅದರ ಉತ್ತಮ ಪುರುಷ ಏಕವಚನ ಜಾನೆ. ಜಾನಾವಹೆ ಜಾನಾಮಹೆ, ತಿಳಿದಿರುವೆನು. ಜ್ಞಾನಂ ಅಂದ್ರೆ ಲಟ್ ಉತ್ತಮ ಏಕ, ಜ್ಞಾನಂ ನಪುಂಸಕಲಿಂಗ ದ್ವಿತೀಯ ಏಕ, ಬಲಂ ನಪುಂಸಕಲಿಂಗ ದ್ವಿತೀಯ ಏಕ, ಚ ಅವ್ಯಯ ತೇ ನಿನ್ನ ಷಷ್ಠಿ ಏಕ, ಲಂಕಾಂ ಸ್ತ್ರೀಲಿಂಗ ಪ್ರಥಮ ಏಕ, ಪಾಲಯಂತೀತಿ ಪಾಲಾಹ ಪಾಲಕೈಹಿ ಪಾಲೈಹಿ ಸಹಿತಾಹ ಸಹಿತಾ ಸಪಾಲಾ ಸ್ತ್ರೀಲಿಂಗ ದ್ವಿತೀಯ ಏಕ, ಸಂಚೂರ್ಣ್ಯ ಸಮ್ಯಕ್ ಚೂರ್ಣಯಿತ್ವಾ ಅಂತರ್ಥ ಲ್ಯಪ್ರತ್ಯಯಾಂತಂ ಅವ್ಯಯಂ ತ್ವಂ ಪ್ರಥಮ ಏಕ ತು ಅವ್ಯಯ ಮಾಂ ದ್ವಿತೀಯ ಏಕ ನೇತುಂ ತುಮುನ್ ಪ್ರತ್ಯಯಾಂತಂ ಅವ್ಯಯಂ ಈಶ್ವರಃ ಈಶ್ವರಃ ಈಶನಶೀಲೇಶು ವರಹ, ಪುಲ್ಲಿಂಗ ಪ್ರಥಮ ಏಕ. ಸುಧಾ ಅವ್ರು ಹೇಳಿ. ಕಿಂತು ಕಾಂತಸ್ಯ ಮೇ ಕೀರ್ತಿ
ಕಿಂತು ಕಾಂತಸ್ಯ ಮೇ ಕೀರ್ತಿಃ ಕಿಂತು ಕಾಂತಸ್ಯ ಮೇ ಕೀರ್ತಿಃ
ಸ್ಯಾದ್ದಶಾಸ್ಯ ನಿಸೂದನಾತ್
ಸ್ಯಾದ್ದಶಾಸ್ಯ ನಿಸೂದನಾತ್ ಸ್ಯಾದ್ದಶಾಸ್ಯ ನಿಸೂದನಾತ್
ಸ್ವಯಂ ಮಮಾಪ್ಯಾಹರಣಾತ್
ಸ್ವಯಂ ಮಮಾಪ್ಯಾಹರಣಾತ್ ಸ್ವಯಂ ಮಮಾಪ್ಯಾಹರಣಾತ್
ಕಥಂ ವಾ ಮನ್ಯತೆ ಭವಾನ್.
ಕಥಂ ವಾ ಮನ್ಯತೆ ಭವಾನ್ ಕಥಂ ವಾ ಮನ್ಯತೆ ಭವಾನ್.
ನೀನು ಕರೆದೊಯ್ಯಬಲ್ಲೆ ಅನ್ನುವ ವಿಷಯದಲ್ಲಿ ನನಗೆ ಸಂದೇಹವಿಲ್ಲ. ಆದರೆ ಶ್ರೀರಾಮಚಂದ್ರನ ಕೀರ್ತಿಯ ಚಂದ್ರನಿಗೆ ಕಳಂಕ ಬಳಿಯುವುದಂತೂ ಸತ್ಯ. ಕಿಂತು ಮೇ ಕಾಂತಸ್ಯ ಕೀರ್ತಿ ದಶಾಸ್ಯ ನಿಸೂದನಾತ್ ಸ್ವಯಂ, ಅವನನ್ನು ಕೊಲ್ಲದೆ ಮಮಾಪಿ ಆಹರಣಾತ್ ಕಥಂ ವಾ ಮನ್ಯತೆ ಭವಾನ್. ಶ್ರೀರಾಮಚಂದ್ರ ತನ್ನ ಶತ್ರುವಾಗಿ ಕೇವಲ ತನಗೆ ಅಲ್ಲ ಲೋಕಕ್ಕೆ ಕಂಟಕನಾಗಿ ಇರುವ ದಶಾಸ್ಯನನ್ನು, ಆಸ್ಯ ಅಂದ್ರೆ ಮುಖ, 10 ಮೋರೆಯವನನ್ನು ಸಂಹರಣ ಮಾಡದೆ ನನ್ನ ಕೇವಲ ಆಹರಣದ ಕ್ರಿಯೆಯಲ್ಲಿ ನಿಂತ್ರೆ ನನ್ನ ಗಂಡನಿಗೆ ಹೆಸರು ಬಂದೀತೆ, ನನ್ನ ಗಂಡನ ಹೆಸರಿನ ಕೀರ್ತಿಗೆ ಕಿರಿಕಿರಿ ಆಗದೇ ಇದ್ದೀತೆ. ಕಥಂವಾ ಮನ್ಯತೆ ಭವಾನ್, ಏನು ಅಂತ ಯೋಚನೆ ಮಾಡ್ತಿದ್ದಿ? ನೀನ್ ತಿಳ್ಕೊಂಡಿದ್ಯಲ್ವಾ, ಅಕಸ್ಮಾತ್ ನೀನು ಈಗಲೇ ನನ್ನನ್ನು ಕರೆದೊಯ್ದರೆ ರಾಮನ ಕೀರ್ತಿಗೆ ಅಪಚಾರವಾಗುತ್ತೆ ಅನ್ನೋ ವಿಷಯದಲ್ಲಿ ನೀನು ಬಲ್ಲವನೇ ಆಗಿರುವೆಯಲ್ಲ. ನೀನು ಹೀಗೆ ಬೇರೆಯಾಗಿ ಯೋಚಿಸುವವನಲ್ಲ ಅಲ್ಲವಲ್ಲ ಅಂತ ಸೀತೆಗೆ ಅವನ ಆ ಉತ್ಸಾಹದ ಕರೆದೊಯ್ಯುವಿಕೆ ವಿಷಯದಲ್ಲಿ ಯಾವುದೇ ರೀತಿಯ ಬೇಸರ ಆಗ್ಲಿಲ್ಲ. ಅಂದ್ರೆ ಅವನ್ ಕರೆದೊಯ್ಯುವುದನ್ನು ಬೇಡ ಅಂತ ಹೇಳಲಿಕ್ಕೆ ಮನಸ್ಸು ಬರಲಿಲ್ಲ. ಆದ್ರೆ ನೇರವಾಗಿ ವಿಷಯವನ್ನೇ ಪ್ರಸ್ತಾವಗೊಳಿಸ್ತಾಳೆ. ನೀನು ಒಂದು ವೇಳೆ ಹೀಗೆ ಸೀತೆಯ ಹೊತ್ತು ಕರೆದೊಯ್ದೆ ಅನ್ನುವ ಮಾತಿನಿಂದ ಶ್ರೀರಾಮಚಂದ್ರ ರಾವಣನನ್ನ ಸಂಹರಿಸಿದ ಅನ್ನುವ ಕೀರ್ತಿಯಿಂದ ದೂರ ಇಟ್ಟ ಹಾಗಾಗ್ಲಿಲ್ವಾ? ಕಥಂವಾ ಮನ್ಯತೆ ಭವಾನ್, ನೀನೇನು ಅಂತ ಇದರ ಬಗ್ಗೆ ಚಿಂತಿಸ್ತಾ ಇದ್ದಿ? ನಿನಗೂ ಗೊತ್ತಲ್ವಾ ಹೀಗ್ ಮಾಡಿದ್ರೆ ರಾಮನ ಕೀರ್ತಿಗೆ ಕಳಂಕ ಬರುತ್ತೆ ಅಂತ ಅಂತ ಕೇಳ್ತಿದ್ದಾಳೆ. ಕಿಂತು ಅವ್ಯಯ ಕಾಂತಸ್ಯ ಷಷ್ಠಿ ಏಕ ಮೇ ಷಷ್ಠಿ ಏಕ ಮಮ ಮೇ ಆವಯೋಹೋ ನೌ ಅಸ್ಮಾಕಂ ನಃ ಕೀರ್ತೇಃ ಸಾರಿ ಕೀರ್ತಿಃ ಸ್ತ್ರೀಲಿಂಗ ಪ್ರಥಮ ಏಕ ಸ್ಯಾತ್ ಸ್ಯಾತ್ ಸ್ಯಾತಾಂ ಸ್ಯುಃ ವಿಧಿಲಿಂಗ ಪ್ರಥಮ ಏಕ ದಶಾಸ್ಯ ನಿಸೂದನಾತ್ ದಶಾಸ್ಯಸ್ಯ ನಿಸೂದನಂ ದಶಾಸ್ಯ ನಿಸೂದನಂ ತಸ್ಮಾತ್ ದಶಾಸ್ಯ ನಿಸೂದನಾತ್ ಸಪ್ತಮಿ ಷಷ್ಠಿ ಪಂಚಮಿ ಏಕ ಸ್ವಯಂ ಅವ್ಯಯ ಮಮ ಷಷ್ಠಿ ಏಕ ಅಪಿ ಅವ್ಯಯ ಆಹರಣಾತ್ ಆಹರಣಂ ತಸ್ಮಾತ್ ಆಹರಣಾತ್ ಆಹ್ರಿಯತೆ ಇತಿ ಆಹರಣಂ ತಸ್ಮಾತ್ ಕಥಂ ಅವ್ಯಯ ವಾ ಅವ್ಯಯ ಮನ್ಯತೆ ಮನು ಮನಜ್ಞಾನೆ ಮನು ಅವಬೋಧನೆ ಅಂತಿದ್ರೆ ಮನುತೆ ಅಂತಾಗುತ್ತೆ, ಮನಜ್ಞಾನೆ ಅಂತಿದ್ರೆ ಮನ್ಯತೆ ಅಂತಾಗುತ್ತೆ. ಲಟ್ ಪ್ರಥಮ ಏಕ ಭವಾನ್ ಭವತ್ ಶಬ್ದ ಪ್ರಥಮ ವಿಭಕ್ತಿ ಏಕವಚನ. ಅಶ್ವಿನಿ ಅವರು ಹೇಳ್ತೀರಾ? ಏಕಾಂತೆ ಮಮ ಕಾಂತೇನ. ಇನ್ಯಾರಿದ್ದಾರೆ? ಗುರುರಾಜ ಹೇಳು.
ಏಕಾಂತೆ ಮಮ ಕಾಂತೇನ ಏಕಾಂತೆ ಮಮ ಕಾಂತೇನ
ವಾಯಸಸ್ಯಾಕ್ಷಿತಕ್ಷಣಂ
ವಾಯಸಸ್ಯಾಕ್ಷಿ ತಕ್ಷಣಂ ವಾಯಸಸ್ಯಾಕ್ಷಿ ತಕ್ಷಣಂ
ಮದ್ದರ್ಶನೇ ವದಾಭಿಜ್ಞಾಂ
ಮದ್ದರ್ಶನೆ ವದಾಭಿಜ್ಞಾಂ ಮದ್ದರ್ಶನೆ ವದಾಭಿಜ್ಞಾಂ
ಪ್ರಣಾಮಂ ಚ ನಿವೇದಯ
ಪ್ರಣಾಮಂ ಚ ನಿವೇದಯ ಪ್ರಣಾಮಂ ಚ ನಿವೇದಯ.
ಮಮ ಕಾಂತೇನ ಏಕಾಂತೆ ವಾಯಸಸ್ಯಾಕ್ಷಿತಕ್ಷಣಂ ನಿವೇದಯ ತಥೈವ ಮದ್ದರ್ಶನೆ ಅಭಿಜ್ಞಾಂ ನಿವೇದಯ ಪ್ರಣಾಮಂ ವದ. ನನ್ನ ಮತ್ತು ರಾಮಚಂದ್ರನ ನಡುವೆ ಏಕಾಂತದಲ್ಲಿ ನಡೆದ ಸಂಗತಿಯೊಂದನ್ನ ಹೇಳಿ ಅಭಿಜ್ಞಾಂ ಅಂದ್ರೆ ಸೀತೆಯನ್ನೇ ಭೇಟಿಯಾಗಿತ್ತು ಹೌದು ಅನ್ನುವುದನ್ನು ತಿಳಿಸುವುದಕ್ಕೆ ಬೇಕಿರುವ ಗುರುತನ್ನ ನೀನು ಹೇಳು, ನನ್ನ ಪ್ರಣಾಮಗಳನ್ನು ಅರ್ಪಿಸು.
ಏಕಾಂತೆ ಏಕಾಂತ ಪ್ರದೇಶದಲ್ಲಿ ಮಮ ಕಾಂತೇನ ನನ್ನ ಗಂಡನಾದ ಶ್ರೀರಾಮಚಂದ್ರನಿಂದ ವಾಯಸಸ್ಯಾಕ್ಷಿತ ಕ್ಷಣಂ ಕುರಂಗ ಅನ್ನುವಂತಹ ಒಬ್ಬ ರಾಕ್ಷಸನಿಂದ ತಕ್ಷಣದಲ್ಲಿ ನನ್ನ ಮೇಲೆ ಅವನು ಮಾಡಿದ ದಾಳಿಗೆ ಪ್ರತ್ಯುತ್ತರವಾಗಿ ರಾಮನೂ ಕೂಡ ವಾಯಸಸ್ಯ ಅಕ್ಷಿತ ಕ್ಷಣ ಮರುಕ್ಷಣದಲ್ಲೇ ಅದರ ಅಕ್ಷಿ ಕಣ್ಣನ್ನ ತಕ್ಷಣ ನಾಶಗೊಳಿಸಿ ಮದ್ದರ್ಶನಂ ನಾಶಗೊಳಿಸಿದ ಎನ್ನುವುದನ್ನು ತಿಳಿಸಿ ನನ್ನ ದರ್ಶನವನ್ನು ಅಭಿಜ್ಞಾಂ ಮದ್ದರ್ಶನೇ ಅಭಿಜ್ಞಾಂ ವದ, ನನ್ನ ದರ್ಶನದ ವಿಷಯದಲ್ಲಿ ನೀನು ನಾನು ನೋಡಿದ್ದು ಸೀತೆಯನ್ನೇ ಅನ್ನುವ ಗುರುತನ್ನು ನಿವೇದಯ ಅಥವಾ ವದ ಪ್ರಣಾಮಂ ನಿವೇದಯ, ನನ್ನ ನಮಸ್ಕಾರಗಳನ್ನು ತಿಳಿಸು. ಏಕಾಂತೆ ಸಪ್ತಮಿ ಏಕ, ಏಕಾಂತಃ ಪುಲ್ಲಿಂಗ, ಮಮ ಷಷ್ಠಿ ಏಕ, ಕಾಂತೇನ ತೃತೀಯ ಏಕ, ವಾಯಸಸ್ಯ ಷಷ್ಠಿ ಏಕ. ವಾಯಸಃ ಅಂದ್ರೆ ಕಾಗೆ, ವಾಯಸಃ ಧ್ವಾಂಕ್ಷಃ ಕಾಕಃ ಇದೆಲ್ಲ ಸಮಾನಾರ್ಥಕವಾದ ಪದಗಳು. ಅಕ್ಷಿತಕ್ಷಣಂ ತಕ್ಷಣ ಅಂತಂದ್ರೆ ಕೂಡ್ಲೆ ಅಂತ. ಇದು ತಕ್ಷಣ ಶಬ್ದ ತಕ್ಷಣ ಅನ್ನುವ ಅರ್ಥದಲ್ಲ, ತಕ್ಷಣ ಅಂದ್ರೆ ನಾಶ. ಅಕ್ಷಿ ತಕ್ಷಣ ಅಂದ್ರೆ ಅಕ್ಷಿಯನ್ನ ಕಳೆದದ್ದು. ಅಕ್ಷಿ ತಕ್ಷಣಂ ನಿವೇದ ವದ ಮದ್ದರ್ಶನೇ ಅಭಿಜ್ಞಾಂ ವದ, ಮದ್ದರ್ಶನೆ ಮಮ ದರ್ಶನೆ ಅಭಿಜ್ಞಾಂ ಗುರುತನ್ನು ವದ. ಮದ್ದರ್ಶನೆ ಸಪ್ತಮಿ ಏಕ, ವದ ಲೋಟ್ ಮಧ್ಯಮ ಏಕ, ಅಭಿಜ್ಞಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಪ್ರಣಾಮಂ ನಮಸ್ಕಾರವನ್ನು ದ್ವಿತೀಯ ಏಕ, ವದ ನಿವೇದಯ ನಿ ಉಪಸರ್ಗ ವಿಜ್ಞಾಪಯ ಅಂತ ಅರ್ಥ. ವಿದಜ್ಞಾನೇ ನಿವೇದಯ ಲೋಟ್ ಮಧ್ಯಮ ಏಕ.
ನವನಿಧಿಯವರು ಹೇಳಿ. ವಿಶ್ವೇಶ್ವರೋ ನಚೇದೇನಂ
ವಿಶ್ವೇಶ್ವರೋ ಛೇದನಂ ವಿಶ್ವೇಶ್ವರೋ ಛೇದನಂ
ರಾವಣಂ ಮಾರಯಿಷ್ಯತಿ
ರಾವಣಂ ಮಾರಯಿಷ್ಯತಿ ರಾವಣಂ ಮಾರಯಿಷ್ಯತಿ.
ಮಾಸಾತ್ ಪೂರ್ವಮಿಹಾಗತ್ಯ
ಮಾಸಾತ್ ಪೂರ್ವಮಿಹಾಗತ್ಯ ಮಾಸಾತ್ ಪೂರ್ವಮಿಹಾಗತ್ಯ.
ಪ್ರಾಣಾನ್ ತ್ಯಕ್ಷ್ಯಾಮಿ ಮಾರುತೆ.
ಪ್ರಾಣಾಂಶ್ತ್ಯಕ್ಷ್ಯಾಮಿ ಮಾರುತೆ ಪ್ರಾಣಾಂಶ್ತ್ಯಕ್ಷ್ಯಾಮಿ ಮಾರುತೆ.
ಸೀತಾ ರಾಮನ ವಿಷಯದಲ್ಲಿ ಭರವಸೆಯನ್ನಿಟ್ಟುಕೊಂಡೇ ಈ ಮಾತಾಡ್ತಾ ಇದ್ದಾಳೆ. ಹೇ ಮಾರುತೇ, ಎಲೈ ಹನುಮಂತನೇ, ವಿಶ್ವೇಶ್ವರ ಶ್ರೀರಾಮಚಂದ್ರನು ಮಾಸಾತ್ ಪೂರ್ವಂ ಇಹ ಆಗತ್ಯ, ಒಂದು ಮಾಸದೊಳಗಾಗಿ ಇಲ್ಲಿಗೆ ಬಂದು ಏನಂ ಈ ರಾವಣನನ್ನು ನ ಮಾರಯಿಷ್ಯತಿ ಕೊಲ್ಲುವುದಿಲ್ಲವಾದರೆ, ಒಂದು ವೇಳೆ ಕೊಲ್ಲದೇ ಇದ್ದರೆ, ತರ್ಹಿ ಆಗ ಅಹಂ ಪ್ರಾಣಾನ್ ತ್ಯಕ್ಷ್ಯಾಮಿ ನಾನೇ ಅವನ ಕೈಗೆ ಸಿಗದೆ ಪ್ರಾಣವನ್ನು ತೊರೆಯುವೆನು. ಇಡೀ ಜಗದೊಡೆಯನಾದಂತಹ ಶ್ರೀರಾಮಚಂದ್ರ ಒಂದು ತಿಂಗಳೊಳಗಾಗಿ ಈ ರಾವಣನನ್ನ ಕೊಲ್ಲದೆ ಹೋದರೆ ಮಾಸದ ಒಳಗಾಗಿ ಬರ್ಬೇಕು, ಯಾಕಂದ್ರೆ ಅವನು ಕೊಟ್ಟ ಸಮಯ ಅದಾದ್ಮೇಲೆ ಅವನು ನನ್ನನ್ನ ಕೊಂದು ಇನ್ನೇನೋ ತನ್ನ ಆಹಾರಕ್ಕಿಂತ ಚಿತ್ರಹಿಂಸೆ ಮಾಡ್ಲಿಕ್ಕೂ ತಯಾರವನು. ಅದಕ್ಕಿಂತ ಮುಂಚೆ ನಾನೇ ಪ್ರಾಣವನ್ನು ಬಿಟ್ಟು ಬಿಟ್ರೆ ಅವನ ಆ ಕೆಟ್ಟ ಮಾತುಗಳು, ಅವನ ವರ್ತನೆ, ಅವನ ನಡೆ, ಅವನ ನೋಟ ಎಲ್ಲವೂ ಕೂಡ ಅಸಹ್ಯವಾಗಿರುತ್ತೆ. ಅದಕ್ಕಿಂತ ಮುಂಚೆ ನಾನೇ ಪ್ರಾಣ ತೊರೆಯುತ್ತೇನೆ ಅಂತ ಪ್ರತಿಜ್ಞೆ ಅನ್ನುವಂತೆ ರಾಮನಿಗೆ ಈ ಸುದ್ದಿಯನ್ನು ಮುಟ್ಟಿಸು ಅಂತ ಹನುಮಂತನಿಗೆ ಹೇಳ್ತಾ ಇದ್ದಾಳೆ. ವಿಶ್ವೇಶ್ವರ ಹೇ ಮಾರುತೆ ಅಂತ ಸಂಬೋಧನೆ ಅದು. ವಿಶ್ವಸ್ಯ ಈಶ್ವರ ನ ಅವ್ಯಯ ವಿಶ್ವೇಶ್ವರೇ ಸಪ್ತಮಿ ಏಕ ಚೇತ್ ಏನಂ ಚೇದೇನಂ ಜಸ್ತ್ವ ಸಂಧಿ ಏನಂ ದ್ವಿತೀಯ ಏಕ ರಾವಣಂ ದ್ವಿತೀಯ ಏಕ ಮಾರಯಿಷ್ಯತಿ ಮಾರಯಿಷ್ಯತಿ ಲೃಟ್ ಪ್ರಥಮ ಏಕ ಮಾಸಾತ್ ಸಪ್ತಮಿ ಪಂಚಮಿ ಏಕ ಪೂರ್ವಂ ಹಿಂದೆ ಅಂತ, ಅದಕ್ಕಿಂತ ಮೊದಲು ಅಂತ ಅರ್ಥ.
ಕಾಲ ವಿಶೇಷಕವಾದ ಶಬ್ದ ಅದು. ದ್ವಿತೀಯ ವಿಭಕ್ತಿ ಏಕವಚನ. ಇಹ ಅವ್ಯಯ, ಆಗತ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಪ್ರಾಣಾನ್ ದ್ವಿತೀಯ ಬಹು, ತ್ಯಕ್ಷ್ಯಾಮಿ ತ್ಯಜ ವಿಸರ್ಗೇಂತ ಧಾತು, ಲೃಟ್ ಲೃಟ್ ಉತ್ತಮ ಏಕ, ಮಾರುತೆ ಸಂಬೋಧನ ಪ್ರಥಮ. ಇತಿ ಶ್ರೀಹರಿಪ್ರಿಯತಾಂ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನಸತಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು. ಎಲ್ಲರಿಗೂ ನಮಸ್ಕಾರ.